ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎದಕ್ಕಾಗಿ ಹೋರಾಟ? ಬೇಕೇ ಬೇಕು.
ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಭ್ರಷ್ಟ ಉದ್ಯಮಿಗಳಿಗೆ ಧಿಕ್ಕಾರ.
ಎಂಎನ್ಸಿ ಕಂಪನಿಗಳೇ ಭಾರತ ಬಿಟ್ಟು ತೊಲಗಲಿ. ಬಹುರಾಷ್ಟ್ರೀಯ ಕಂಪನಿಗಳೇ ಭಾರತ ಬಿಟ್ಟು ತೊಲಗಲಿ. ಎಂಎನ್ಸಿ ಕಂಪನಿಗಳು ಭಾರತ ಬಿಟ್ಟು ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕ ಹೋರಾಟ ಹೋರಾಟ ಚಿರಾಯುವಾಗಲಿ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚಿತವಾಗಿ ಬ್ರಿಟಿಷರ ಬಹುರಾಷ್ಟ್ರೀಯ ಕಂಪನಿಗಳು ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದು ಇಡೀ ದೇಶ ಸಂಪತ್ತನ್ನು ನಾಶಗೊಳಿಸುವ ಮುಖಾಂತರ ದೇಶದ ಉದ್ಯಮಿಗಳನ್ನು ಕೂಡ ಹಾಳುಗೆಡವುದನ್ನು ಗಮನಿಸಿಕೊಂಡು ಇವತ್ತು ಆಗಸ್ಟ್ ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಕರೆ ಕೊಡ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಕರೆನ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ದಾಳಿ ಹೋರಾಟಕ್ಕೆ ಕರೆದಾಗ ಇಡೀ ದೇಶವೇ ಒಂದು ಜ ಭ್ರಮಣತೆಯಿಂದ ಹೊರಗೆ ಬಂದು ಜಾಗೃತಾಗಿ ಇಡೀ ದೇಶಾದ್ಯಂತ ಚಳವಳಿ ಕಟ್ಟಿ ಬ್ರಿಟಿಷ್ ಕಂಪನಿಗಳು ಹೊರಗುವಂಥ ಒಂದು ವ್ಯವಸ್ಥಿತವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿದರು. ಆ ಮಾದರಿ ಒಳಗೆ ಇವತ್ತು ದೇಶದ ಒಂದು ನೂರ ಮೂವತ್ತೆಂಟು ಕೋಟಿ ಜನಸಂಖ್ಯೆಯ ಬಹು ಆಸ್ತಿಯ ಪಾಲು ಕೇವಲ ಒಂದು ಪರ್ಸೆಂಟ್ ಉದ್ಯಮಿಗಳ ಪಾಲಾಗಿದೆ. ಇವತ್ತು ಅದಾನಿ ಅನ್ನುವಂಥ ಕಂಪನಿಯ ಆಸ್ತಿ ಇವತ್ತು ಎರಡು ಸಾವಿರ ಹದಿಮೂರರಲ್ಲಿ ಇದ್ದಂಥ ಇಪ್ಪತ್ತೈದು ಸಾವಿರ ಕೋಟಿ ಆಸ್ತಿ ಹಾನಿ ಇವತ್ತು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ಲಕ್ಷ ಒಂದು ಲಕ್ಷ ಐವತ್ತೆರಡು ಸಾವಿರ ಏಳು ಲಕ್ಷ ಕೋಟಿ ಆಸ್ತಿ ಏರ್ತಾರಪ್ಪ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ದೇಶದಲ್ಲಿ ಬಡವರು ಬಡವರಾಗೆ ಉಳಿತಿದಾರೆ, ಶ್ರೀಮಂತ ಶ್ರೀಮಂತಾಗೆ ಉಳಿತಾರೆ. ಇವತ್ತು ರೈತರಿಗೆ, ಕಾರ್ಮಿಕರಿಗೆ ಬದುಕಲಿಕ್ಕೆ ಅವ್ರಿಗೆ ಹಕ್ಕ ಇಲ್ಲ ಅನ್ನುವಂಥ ಒಂದು ಕಾರ್ಮಿಕ ಕಾನೂನುಗಳನ್ನ ಕೇಂದ್ರ ಸರ್ಕಾರ ತರ್ತಾ ಇದೆ. ಅದಕ್ಕಾಗಿ ಇವತ್ತು ನಾವು ಕರೆ ಕೊಡ್ತಾ ಇದ್ದೀವಿ, ಬಹುರಾಷ್ಟ್ರೀಯ ಕಂಪನಿಗಳು ದೇಶ ಬಿಟ್ಟು ತೊಲಗಿ, ಎಂ ಎನ್ ಸಿ ಕಂಪನಿಗಳು ದೇಶ ಬಿಟ್ಟು ತೊಲಗಿ, ಇವತ್ತು ನಮ್ಮ ದೇಶದ ಸಂಪತ್ತನ್ನು ಲೂಟಿ ಹೊಡೆದ ಮುಖಾಂತರ ಖಾಸಗಿ ಕಂಪನಿಗಳು ದೇಶವನ್ನ ಮತ್ತೆ ಬಡತನ ಕೋಪಕ್ಕೆ ತರ್ತಂತ ಇದಕ್ಕೆ ತಪ್ಪಾಕಿಲ್ಲ. ಅದಕ್ಕಾಗಿ ಇವತ್ತು ಇವತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಕರೆ ಮೇರೆಗೆ ಬೆಳಗಾವಿ ಜಿಲ್ಲೆಯ ಸಂಯುಕ್ತ ಸಹಭಾಗಿ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ ಕರೆ ನೀಡಿದಂತೆಂದು ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗುವಂಥ ಪ್ರತಿರೋಧ ಕಾರ್ಯಕ್ರಮ ಇವತ್ತು ಹಾಕಿದ್ದೀವಿ. ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಖಾಸಗಿ ಕಂಪನಿಗಳಿಗೆ ಒತ್ತು ಕೊಡೋದನ್ನು ಬಿಟ್ಟು ಕೇಂದ್ರ ಸರ್ಕಾರದ ಸರ್ಕಾರ ಸ್ವಾಮ್ಯದ ಕೈಗಾರಿಕೆಗಳಿಗೆ ಒತ್ತು ಕೊಡೋದ್ರ ಮುಖಾಂತರ ಇಡೀ ದೇಶದ ಭವಿಷ್ಯವನ್ನು ಕಾಪಾಡಬೇಕು ಅಂತ ಮಾತನ್ನ ತಮ್ಮ ಮೂಲಕ ಇಚ್ಛೆ ಪಡ್ತಾ ಇದ್ದೀನಿ.